ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಬೇಬಿ ಕುಚ್ಚನ್ನ ಹೇಗೆ ಹಾಕಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಿಗಿನರ್ಸ್ಗೆ 250ಯಿಂದ 300 ತೊಗೊಳ್ಬೋದು, ನಿಮ್ಮ ಏರಿಯಾ ಮೇಲೆ ಡಿಪೆಂಡು. ಫಸ್ಟ್ ನಾನಿಲ್ಲೊಂದು ನೀಡಲ್ ತೊಗೋತಾ ಇದ್ದೀನಿ ಜರಿ ಸುತ್ಕೊಳ್ಳೋಕ್ಕೆ. ಆಮೇಲೆ ಈ ಥರ 120 ಎಳೆ ದಾರ ಮಾಡಿಕೊಂಡು ಅದನ್ನು ನಾನು ಐರನ್ ಮಾಡ್ಕೋತಾ ಇದ್ದೀನಿ. 120 120 240 ಎಳೆ ದಾರ ಆಗುತ್ತೆ ಮಡಚಿದಾಗ. ಸೊ ಇಲ್ಲಿ ನೋಡಿ, ಇವಾಗ ಸೀರೆ ಮೇಲೆ ಹೇಗೆ ಹಾಕ್ಬೇಕಂದ್ರೆ ಒಂದು ನೀಡಲ್ ತೊಗೊಂಡು ಫಸ್ಟ್ ಒಂದು ಹೋಲ್ ಮಾಡ್ಕೋಬೇಕು. ಅಥವಾ ನೀವು ಡೈರೆಕ್ಟ್ ನೀಡಲಲ್ಲೂ ಕೂಡ ಹಾಕ್ಬೋದು. ನಾನಿಲ್ಲಿ ಥ್ರೆಡ್ ದಾರಕ್ಕೆ ಗಮ್ಮನ್ನ ಹಾಕಿ ಹಾಕ್ತಾಯಿದ್ದೀನಿ. ಸ್ವಲ್ಪ ದೊಡ್ಡ ಹೋಲೆ ಮಾಡ್ಕೋಬೇಕಾಗತ್ತೆ. ಆಮೇಲೆ ಸೀರೆ ಏನೂ ಹಾಳಾಗಲ್ಲ. ಅದು ಆಮೇಲೆ ನಾವು ಸ್ಟಿಫ್ ಆಗ್ತಾ ಅಂತಾನೆ ಎಳೆಗಳೆಲ್ಲ ಕೂಡ್ಕೊಂಬಿಡುತ್ತೆ, ತುಂಬ ನೀಟಾಗಿ ಕೂಡುತ್ತೆ. ಈ ಥರ ಒಂದು ಯಾವುದಾದ್ರೂ ಒಂದು ನೀಡಲ್ ತೊಗೊಳ್ಬೋದು. ನೀವು ಕ್ರೋಶ ಹಾಕ್ತಿದ್ರೆ ಕ್ರೋಶ ನೀಡಲ್ಲು, ಒಂದು ಸ್ವಲ್ಪ ದೊಡ್ಡ ಸೈಜಲ್ಲಿರೋ ನೀಡಲ್ ತೊಗೊಂಡು ಈ ಥರ ಹಾಕ್ಬಿಟ್ಟು ಈ ಥರ ಎಳೆಗಳನ್ನ ನಿಧಾನವಾಗಿ ತೆಗಿತಾ ಹೋಗಬೇಕು. ನಿಮ್ಗೆ ಎಷ್ಟು ಡಿಸ್ಟೆನ್ಸ್ ಬೇಕು, ಎಷ್ಟು ಉದ್ದ ಬೇಕು ಕುಚ್ಚು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕುಚ್ಚುಗಳನ್ನ ದಾರನ ಐರನ್ ಮಾಡ್ಕೊಳ್ಳೋದ್ರಿಂದ ಕುಚ್ಚು ತುಂಬ ನೀಟಾಗಿ ಕಾಣಿಸುತ್ತೆ. ಈ ಥರ ಅಡಾಲ್ವಾಗಿ ಹರ್ಕೊಂಡೆಲ್ಲ ಹೋಗಲ್ಲ, ತುಂಬ ನೀಟಾಗಿ ಕಾಣಿಸುತ್ತೆ. ನೋಡಿ, ಫಸ್ಟು ಹಿಂದ್ಗಡೆಯಿಂದ ನೀಡಲ್ ತೊಗೊಂಡು ಒಂದು ನಾಟ್ ಹಾಕ್ಕೋಬೇಕು. ನೀವಿಲ್ಲಿ 2 ನಾಟ್ ಆದರೂ 2 ಲಾಕ್ ಆದರೂ ಹಾಕ್ಕೋಬೋದು, ಅಥವಾ 3 ಆದರೂ ಹಾಕ್ಕೋಬೋದು. ಕಸ್ಟಮರ್ ಹೇಗೆ ಹೇಳ್ತಾರೋ ಹಾಗೆ, ಅಥವಾ ಬೋಟೆಕ್ಗಳಲ್ಲಿ ನಿಮ್ಗೆ ಹೇಗೆ ಹೇಳ್ತಾರೋ ನೀವು ಹಾಗೆ ಮಾಡ್ಬೋದು. ನಾನಿಲ್ಲಿ 3 ಲಾಕ್ ಹಾಕ್ತಾಯಿದ್ದೀನಿ. 2 ಹಾಕಿದ್ರೂ ಸೇಫಾಗೇ ಇರುತ್ತೆ. 3 ಲಾಕ್ ಆದಮೇಲೆ ಈ ಥರ ಮುಂದೆಯಿಂದ ಹಿಂದ್ಗಡೆ, ಇದು ನಾರ್ಮಲ್ ನೀಡಲ್, ನೀವು ಸೂಜಿ ಹೊಲಿತಿರ್ತೀರಲ್ವ ಅದೇ ಸೂಜಿನ ತೊಗೊಂಡ್ರೆ ಓಕೆ. ಈ ಥರ ಹಿಂದ್ಗಡೆಯಿಂದ ಎಳೆದ್ಬಿಟ್ಟು ಈ ಥರ ಫಿಟ್ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಲ್ಲಿಗೆ ನೋಡಿಬಿಟ್ಟು ಕಟ್ ಮಾಡ್ಕೋಬೇಕು. ಆದಷ್ಟು ದಾರನ ಯಾರೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಮ್ಗೆ ಅರ್ನಿಂಗ್ಸ್ ಇರೋದೇ ದಾರದ್ರಿಂದ. ನೋಡಿ, ಇಲ್ಲಿ ನಾನಿಲ್ಲಿ ಅರ್ಧ ಇಂಚು ಡಿಸ್ಟೆನ್ಸ್ನ ತಗೋತಾ ಇದ್ದೀನಿ. ಪ್ರತಿ ಸರ್ತಿ ಟೇಪ್ ಇಟ್ಕೊಂಡು ಅಳಿಯೋಕ್ಕಾಗಲ್ಲ, ಸೊ ನೀವೇ ಒಂದು ಸರ್ತಿ ನೋಡ್ಕೊಂಬಿಡ್ಬೇಕು. ಅರ್ಧ ಇಂಚು ನಿಮ್ಮ ಹೆಬ್ಬಟ್ಟಿಂದ ಫುಲ್ ಒಂದು ಹೆಬ್ಬಟ್ಟು ನಿಮ್ಗೆ ಇಟ್ಬಿಟ್ರೆ, ನಿಮ್ದು ಯಾವ ಫಿಂಗರ್ ಇಟ್ಟರೆ ನಿಮಗೆ ಹಾಫ್ ಇಂಚ್ ಆಗುತ್ತೋ ಅದರದ್ದು ಅಳತೆನ ತೊಗೊಂಡ್ಬಿಟ್ಟು ಸೀರೆ ಪೂರ್ತಿಯಾಗಿ ಅದೇ ಅಳತೆಯಲ್ಲಿ ಹಾಕ್ತಾ ಹೋಗಬೇಕು. ಅಥವಾ ನೀವು ಅರ್ಧ ಅರ್ಧ ಇಂಚು ಮೊದಲೇ ಸೀರೆಯಲ್ಲಿ ಮಾರ್ಕ್ ಮಾಡ್ಕೊಂಡು ಬಿಡಬೇಕು. ಮಾರ್ಕ್ ಮಾಡಿಕೊಂಡು ನೀವು ಈ ಥರ ಹಾಕ್ತಾ ಹೋಗಬೇಕು.
ನೋಡಿ, ಎಷ್ಟು ಬೇಕೋ ಅಷ್ಟು ತೊಗೊಂಡ್ಬಿಟ್ಟು ನಾನಿಲ್ಲಿ ಜರಿ ಥ್ರೆಡ್ಡಿಂದ ಲಾಕ್ ಹಾಕ್ತಾಯಿದ್ದೀನಿ. ಆಮೇಲೆ ಜರಿ ಥ್ರೆಡ್ಡಲ್ಲಿ ಎರಡು ಟೈಪ್ ಬರುತ್ತೆ. ಒಂದರಲ್ಲಿ ಒಳಗೆ ಪ್ಲಾಸ್ಟಿಕ್ ಇರುತ್ತೆ, ಒಂದರಲ್ಲಿ ದಾರ ಇರುತ್ತೆ. ಪ್ಲಾಸ್ಟಿಕ್ ಇರೋದನ್ನು ಮಾತ್ರ ತೊಗೋಬೇಡಿ, ಆದಷ್ಟು ದಾರ ಇರೋದನ್ನೇ ಯೂಸ್ ಮಾಡಿ. ಈಗ ಪ್ರೀಪ್ಲೇಟಿಂಗ್ ಅದಕ್ಕೆಲ್ಲ ಕೊಡ್ತಾ ಇದ್ದಾರಲ್ಲ, ಸೊ ಅದಕ್ಕೆಲ್ಲ ಹಾಳಾಗುತ್ತೆ. ಆಮೇಲೆ ನೀಟಾಗೂ ಕಾಣಿಸೋದಿಲ್ಲ, ಸ್ಟಿಫಾಗಿ ಕೂಡೋದಿಲ್ಲ ಈ ಥರ ದಾರದ ಜರಿ ಕೂಡ್ತಿರೋ ಥರ. ಅಂಗಡೀಲಿ ತೊಗೋಬೇಕಾದ್ರೆ ಒಂದು ಸರ್ತಿ ನೋಡಿಬಿಟ್ಟು ತೊಗೊಳ್ಳಿ. ನೋಡಿ, ಇಷ್ಟಾದಮೇಲೆ ಮಿಡಲಿಂದ ತೊಗೊಂಡು ಹಿಂದ್ಗಡೆ ಎಳ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಫೈನಲ್ ಆಗಿ ಲುಕ್ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೀವು ಇಲ್ಲಿ 100 ಎಳೆ ಆದರೂ ತೊಗೋಬೋದು, 120 ಎಳೆ ಆದರೂ ತೊಗೋಬೋದು, 150 ಎಳೆ ಆದ್ರೂ ತೊಗೋಬೋದು. ಅದು ಕಸ್ಟಮರ್ ಮೇಲೆ ಡಿಪೆಂಡ್, ಅವ್ರಿಗೆ ಯಾವ ಥರ ಬೇಕು ಆ ಥರ. ಕೊನೆಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಕೊಡಬೇಕು, ಎಲ್ಲನೂ ಒಂದೇ ಶೇಪಲ್ಲಿ ಬಂದಿರೋ ಥರ. ಫೈನಲ್ ಲುಕ್ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ. Thank you.